ನ್ಯಾಯ ಬೇಕು, ಬೇಕು. ನ್ಯಾಯ ಬೇಕು. ಎಲ್ಲಿಯವರೆಗೂ ಹೋರಾಟ? ಗೆಲ್ಲುವವರೆಗೆ ಹೋರಾಟ. ಏತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ಸಿಎಂ ರಾಜೀನಾಮೆ ಕೊಡಲೇಬೇಕು, ಕೊಡಲೇಬೇಕು. ಸಿಎಂ ರಾಜೀನಾಮೆ ಕೊಡಲೇಬೇಕು, ಕೊಡಲೇಬೇಕು.
ನಮ್ಮ ರಾಜ್ಯ ಅಧ್ಯಕ್ಷರಾದಂಥ ಬಿ ವಿಜೇಂದ್ರಣ್ಣ ನೇತೃತ್ವದಲ್ಲಿ ಮತ್ತು ರಾಜ್ಯದ ಎಲ್ಲ ಹಿರಿಯ ನಾಯಕರ ನೇತೃತ್ವದಲ್ಲಿ ಇವತ್ತು ಕಲಬುರಗಿ ಜಿಲ್ಲೆಯಲ್ಲಿ ಈ ದೇಶದಲ್ಲಿ ಮತ್ತು ಈ ರಾಜ್ಯದಲ್ಲಿ ನಡೀತಕ್ಕಂಥ ಯಾವ ರೀತಿ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಹಗರಣಗಳು, ಈ ರೀತಿ ಇವತ್ತು ವಾಲ್ಮೀಕಿ ನಿಗಮ ಸೇರಿದಂಥ ಒಂದೂರ ಎಂಬತ್ತೇಳು ಕೋಟಿಗಳನ್ನು ಹಗರಣ ಮತ್ತು C P T S P ಹಣವನ್ನು ಕೂಡ ಇಪ್ಪತ್ತೈದು ಸಾವಿರ ಕೋಟಿಗಿಂತ ಹೆಚ್ಚಿಗೆ ಹಣ ಕೂಡ ದುರುಪಯೋಗ ಆಗಿರೋದ್ರಿಂದ ಮತ್ತು ಇವತ್ತಿನ ದಿನ ಸಿದ್ದರಾಮಯ್ಯನವರು ಅನೇಕ ರೀತಿಯಲ್ಲಿ ಈ ರೀತಿ ಹಗರಣಗಳು ಇವತ್ತು ಮಾಡ್ಕೊತ ಬಂದಿರೋದು ಇವತ್ತು ಬೆಂಗಳೂರು ಟು ಮೈಸೂರು ಕೂಡ ಪಾದಯಾತ್ರೆ ಕೂಡ ಈ ದೇಶದ ಜನಗಳು ಕೂಡ ನೋಡಿದ್ದಾರೆ. ಇವತ್ತು ನಾವು ಇಷ್ಟೇ ಹೇಳಕ್ ಬಯಸ್ತಾ ಇದ್ದೀವಿ, ಇವತ್ತು ಘನತೆ ಇವತ್ತು ರಾಜ್ಯಪಾಲರು ಈ ರಾಜ್ಯದ ರಾಜ್ಯಪಾಲರ ಬಗ್ಗೆ ಕೂಡ ಇವತ್ತು ಮಾತಾಡಿರೋದು ಕೂಡ ನಾವೆಲ್ಲರೂ ಕೂಡ ಕೇಳಿದೆವು. ಆದಷ್ಟು ತಕ್ಷಣ ಕೂಡ ಇವತ್ತು ಆಗಿದ್ದಂಥ ಸಿದ್ದರಾಮಯ್ಯ ನೇತೃತ್ವದ ಹಗರಣಗಳನ್ನು ಈ ರಾಜ್ಯದ ಜನತೆ ಕೂಡ ಆದಷ್ಟು ಬೇಗನೆ ಸಿದ್ದರಾಮಯ್ಯ ರಾಜೀನಾಮೆ ಕೊಡಬೇಕು. ಮತ್ತು ಈ ರಾಜ್ಯದ ರಾಜ್ಯಪಾಲರ ಬಗ್ಗೆ ಮಾತಾಡಿರುವಂಥ ಐವನ್ ಡಿಸೋಜ ಆಗಿರ್ಬೋದು, ಕೃಷ್ಣ ಬೈರೇಗೌಡ ಆಗಿರ್ಬೋದು ಮತ್ತು ಜಮೀರ್ ಅಹ್ಮದ್ ಆಗಿರ್ಬೋದು, ಈ ರೀತಿ ಮಾತಾಡಿರೋದು ಕೂಡ ಈಗಲೇ ಜನ ಗಮನಿಸಿದರೆ ಆದಷ್ಟು ತಕ್ಷಣ ಕೂಡ ಅವ್ರು ಕೂಡ ರಾಜೀನಾಮೆ ಕೊಡಬೇಕು. ಅವ್ರ ಹೆಸರ ಮೇಲೆ ಕೂಡ ಇವತ್ತು ಸುಮೋಟೋ ಕೇಸ್ ಬುಕ್ ಮಾಡ್ಬೇಕಂತಕ್ಕಂಥ ಕೂಡ ಈ ದೇಶದ ರಾಜ್ಯದ ಜನರ ಬೇಡಿಕೆ ಆಗಿದೆ. ಇವತ್ತು ನಾವು ಕೂಡ ಇವತ್ತು ಬೆಳಿಗ್ಗೆ ಹಿಡ್ಕೊಂಡು ಸಾಯಂಕಾಲವರೆಗೆ ಕೂಡ ಮೈಸೂರು ಬೆಂಗಳೂರು ಪಾದಯಾತ್ರೆ ಕೂಡ ಎಂಟು ದಿವಸ ಕೂಡ ಪಾದಯಾತ್ರೆ ಮಾಡಿ ಇವತ್ತು ಆಗಿರ್ತಕ್ಕಂಥ ಸಿದ್ದರಾಮಯ್ಯ ರಾಜೀನಾಮೆ ಕೊಡಬೇಕು. ಮತ್ತು ಇವತ್ತು ಸಿದ್ದರಾಮಯ್ಯ ಮಾಡಿದಂಥ ಹಗರಣಗಳು ರಾಜ್ಯಪಾಲರ ಆದೇಶ ಇವತ್ತು ಅದು ಇನ್ಕ್ವೈರಿ ಮಾಡಿದಂಥ ಆದೇಶ ಮಾಡಿದ ತಕ್ಷಣನೇ ಸಿದ್ದರಾಮಯ್ಯ ಮಾಡಿದಂಥ ದಂಗಲ್ ಕೂಡ ತಾವು ಎಲ್ಲರೂ ಕೂಡ ನೋಡಿದರು. ಇದೇ ರೀತಿಯಾಗಿ S C P T S ಹಣ ದುರುಪಯೋಗ ಆದಾಗ ವಾಲ್ಮೀಕಿ ನಿಗಮ ಹಣ ದುರುಪಯೋಗ ಸಿದ್ದರಾಮಯ್ಯ ಬಾಯಿ ಮುಚ್ಕೊಂಡು ಕುಂತಿದ್ರು. ಅವ್ರ ಮೈ ಮೇಲೆ ಬಂದಂಥ ವಿಷಯ ಬಂದ್ಕೊಳ್ಳಿ ಈ ರೀತಿ ಮಾಡ್ತಕ್ಕಂಥದ್ದು ಸರಿಯಲ್ಲ. ಆದಷ್ಟು ಬೇಗನೆ ಈ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬೇಕಂತಕ್ಕಂಥ ಕೂಡ ನಮ್ಮೆಲ್ಲರೂ ಕೂಡ ಒತ್ತಾಯ ಇದೆ ಅಂತ ತಮ್ಮ ಮುಖಾಂತರ ಹೇಳಿ ಬಯಸ್ತಾ ಇದ್ದೀವಿ.
ಸರ್, ಈಗಾಗಲೇ ಸ್ಥಾನಿಕ ಕಾಂಗ್ರೆಸ್ ಪ್ರತಿಭಟನೆ ಮಾಡಿದಾರ. ಅಲ್ಲಿ ಥಾವರ್ ಚಂದ್ ಗೆಹ್ಲೋಟ್ ಮತ್ತೆ ಪ್ರಧಾನಮಂತ್ರಿಗಳ ಫೋಟೋಗೆ ಚಪ್ಪಲಿಯಿಂದ ಹೊಡೆದಿರುವಂತ ಘಟನೆ.
ಇವತ್ತು ಐವನ್ ಡಿಸೋಜ ಆಗಿರ್ಬೋದು, ಕೃಷ್ಣ ಬೈರೇಗೌಡ ಆಗಿರ್ಬೋದು, ಜಮೀರ್ ಅಹ್ಮದ್ ಆಗಿರ್ಬೋದು, ಈ ದೇಶದ ಅನ್ನ ತಿಂದು ಈ ದೇಶದಲ್ಲಿ ಉಳ್ಕೊಂಡು ಇವತ್ತು ಬಾಂಗ್ಲಾದೇಶ ದೇಶದ ಪ್ರಧಾನಮಂತ್ರಿ ಆದಂಥ ಘಟನೆಗಳ ಮಾಡ್ಲಿಕ್ಕೆ ನಾವು ಹಿಂದೆ ಮುಂದೆ ನೋಡುವಂಥ ರಾಜ್ಯಪಾಲರ ಬಗ್ಗೆ, ದೇಶದ ಪ್ರಧಾನಿ ನರೇಂದ್ರ ಮೋದಿ ಅವ್ರ ಬಗ್ಗೆ ಕೂಡ ಮಾತಾಡಿ ನೋಡಿದ್ರೆ ಅದನ್ನು ಕೂಡ ಮುಂದಿನ ದಿನಗಳ ಬರ್ತಕ್ಕಂಥಗಳು ಅದ್ರ ಬಗ್ಗೆ ಕೂಡ ನಾವು ಹೋರಾಟ ಮಾಡಿರೋದು. ಆ ಜಮೀರ್ ಅಹ್ಮದ್ ಆಗಿರ್ಬೋದು, ಕೃಷ್ಣ ಅವರು ಕೂಡ ಆದಷ್ಟು ಬೇಗನೆ ರಾಜೀನಾಮೆ ಕೊಡ್ಬೇಕಂತಕ್ಕಂಥ ಕೂಡ ಈ ನಮ್ಮ ರಾಜ್ಯ ಅಧ್ಯಕ್ಷದ ವಿಜಯಣ್ಣ ನೇತೃತ್ವದಲ್ಲಿ ಕೂಡ ನಾವು ಕೆಲವು ದಿನಗಳಲ್ಲಿ ಕೂಡ ನಾವು ಹೋರಾಟ ಮಾಡೋದ್ರಿಂದ ತಮ್ಮ ಮುಖಾಂತರ ಹೇಳಕ್ ಬಯಸ್ತಾ ಇದ್ದೀವಿ.
ಮಾನ್ಯ ರಾಜ್ಯಪಾಲರಾದಂಥ ಥಾವರ್ಚಂದ್ ಗೆಹ್ಲೋಟ್ ಸಾಹೇಬ್ರು ಮಾನ್ಯ ಮುಖ್ಯಮಂತ್ರಿಗಳ ಮೇಲೆ ಎನ್ಕ್ವೈರಿ ಮಾಡಬೇಕು ಅಂತ ಅನ್ನೋದನ್ನ ಅವರು ಪತ್ರವನ್ನ ಇವತ್ತಿನ ದಿವಸ ಅದನ್ನ ಒಪ್ಪಿಗೆಯನ್ನ ಇವತ್ತಿನ ದಿವಸ ಸೂಚನೆಯನ್ನ ಮಾಡಿ ಇವತ್ತು ಕೊಟ್ಟಿದ್ದಾರೆ. ಆ ಒಂದು ಇನ್ವೆಸ್ಟಿಗೇಷನ್ ಮಾಡಕ್ಕೆ ಮುಖ್ಯಮಂತ್ರಿಗಳು ಇದನ್ನ ಇನ್ವೆಸ್ಟಿಗೇಷನ್ಗೆ ಸಹಕಾರವನ್ನ ಕೋರಿ ನಾನು ಯಾವುದೇ ರೀತಿಯಿಂದ ಇದರಲ್ಲಿ ಭ್ರಷ್ಟಾಚಾರ ನಡೆದಿಲ್ಲ ಅಂತ ಹೇಳಿ ಅವರು ಮುಂದೆ ಬಂದು ರಾಜೀನಾಮೆಯನ್ನ ಕೊಟ್ಟು ಇವತ್ತು ಅದಕ್ಕೆ ಸಹಕಾರವನ್ನ ಕೊಡಬೇಕಾಗಿತ್ತು. ಆದ್ರೆ ಕಾಂಗ್ರೆಸ್ನವ್ರಿಗೆ ಏನಾಗ್ಬಿಟ್ಟಿದೆ ಅಂತಂದ್ರೆ ಅವರಿಗೆ ಅಧಿಕಾರನೇ ಬಹಳ ಮುಖ್ಯ ಆಗಿದೆ. ಇದನ್ನ ಖಂಡಿಸಿ ಈಗಾಗಲೇ ನಮ್ಮೆಲ್ಲ ನಾಯಕರು ಬಹಳ ವಿವರವಾಗಿ ಇವತ್ತಿನ ದಿವಸ ಈ ಹೋರಾಟದ ಬಗ್ಗೆ ಮಾತನಾಡಿದ್ದಾರೆ. ನಾವು ಕಾಂಗ್ರೆಸ್ ಸರ್ಕಾರದ ರಾಜ್ಯದಲ್ಲಿ ನಡೀತಾ ಇರುವಂತಹ ಭ್ರಷ್ಟಾಚಾರದ ವಿರುದ್ಧ ಮತ್ತು ಈ ಒಂದು ಮುಖ್ಯಮಂತ್ರಿಗಳು ಇವತ್ತೇನು ರಾಜೀನಾಮೆಯನ್ನ ನೀಡಬೇಕಾಗಿತ್ತು ಅದನ್ನ ಮಾಡಬೇಕು ಅಂತ ಹೇಳಿ ಇವತ್ತು ನಾವೆಲ್ಲರೂ ಸೇರಿ ಇವತ್ತು ಹೋರಾಟವನ್ನ ಮಾಡ್ತಾ ಇದ್ದೇವೆ. ಮತ್ತೊಮ್ಮೆ ಈ ಹೋರಾಟದ ಮುಖಾಂತರ ಇವತ್ತು ಕಾಂಗ್ರೆಸ್ ಸರ್ಕಾರಕ್ಕೆ ಇವತ್ತು ಎಚ್ಚರಿಕೆಯನ್ನ ಕೊಡುವಂತ ಕೆಲಸ ಇವತ್ತಿನ ದಿವಸ ಆಗಿದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿ ನಾನು ನನ್ನ ಮಾತುಗಳನ್ನು ಮುಗಿಸ್ತೇನೆ.
ಇವತ್ತು ರಾಜ್ಯದ ರಾಜ್ಯದ ರಾಜ್ಯಪಾಲರ ಬಗ್ಗೆ, ರಾಜ್ಯಪಾಲರ ಬಗ್ಗೆ ಕೂಡ ಅನೇಕ ರೀತಿ ಮಾತಾಡಿದ್ದಾರೆ. ಇವತ್ತು ಭಾರತ ದೇಶದಲ್ಲಿ ಉಳಿದು ಈ ದೇಶದ ಅನ್ನ ತಿನ್ನತಕ್ಕಂಥ ಇವತ್ತು ದೇಶ ಇವತ್ತು ಕೃಷ್ಣ ಬೈರೇಗೌಡ ಆಗಿರ್ಬೋದು, ಶಿವರಾಮರ ಆಗಿರ್ಬೋದು, ಇವತ್ತು ಅವ್ರು ಮಾತಾಡಿ ಕೂಡ ನಾವೆಲ್ಲರೂ ಕೂಡ ಮಾಡ್ಬೇಕಂತಕ್ಕಂಥ ಕೂಡ ನಾವೆಲ್ಲರೂ ಕೂಡ ಒತ್ತಾಯ ಮಾಡ್ತಾ ಇದ್ದೀವಿ. ಇವತ್ತು ಅನೇಕ ರೀತಿಯಲ್ಲಿ ಇವತ್ತು ಮಾಡಿದಂತ ಹಗರಣಗಳು ಒಂದಲ್ಲ ಎರಡು ಅನೇಕ ಹಗರಣಗಳು ಕೂಡ ಈಗಾಗಲೇ ಆಗಿದ್ದಾವೆ. ಈಗ ಮಾತಾಡಿದಂತ ರಾಜ್ಯದ ಮುಖ್ಯಮಂತ್ರಿಗಳು ಕೂಡ ಯಾವ ರೀತಿ ಕರೆ ಕೊಟ್ಟು ಯಾವ ರೀತಿ ರಾಜ್ಯ ರಾಜ್ಯಪಾಲರ ಬಗ್ಗೆ ಅವಹೇಳನಕಾರಿ ಮಾತಾಡಿಸಿದ್ದು ಮಾತಾಡಿಸಿರ್ಬೋದು ಅಥವಾ ದೇಶದ ಪ್ರಧಾನಿ ನರೇಂದ್ರ ಮೋದಿ ಬಗ್ಗೆ ಮಾತಾಡಿರ್ಬೋದು. ಇವೆಲ್ಲ ಘಟನೆ ನೋಡಿದ್ರು ಇವತ್ತು ಅನಿಸ್ತದೆ ಇವರೆಲ್ಲಿ ಪಾಕಿಸ್ತಾನದಾಗ ಇದ್ದವರು ಅಥವಾ ಬಾಂಗ್ಲಾದೇಶದ ಇದ್ದವರು ಅನಿಸ್ತದೆ ನಮಗ. ಆದ್ರೂ ಈ ದೇಶ ಈ ದೇಶದ ಅನ್ನ ತಿನ್ನತಕ್ಕಂಥವ್ರು ಈ ದೇಶದ ಬಗ್ಗೆ ಈ ರೀತಿ ಮಾತಾಡೋದು ಕೂಡ ಯಾರು ಸಹಿಸಬೇಕಾಗಲ್ಲ. ಕೂಡಲೇ ಅವ್ರ ಬಗ್ಗೆ ಕೂಡ ಕ್ರಮ ಕೈಗೊಳ್ಬೇಕು, ಅದ್ರ ಬಗ್ಗೆ ಕೂಡ ಈಗಾಗಲೇ ಕೂಡ ಕೇಸ್ ಬುಕ್ ಮಾಡ್ಬೇಕಂತಕ್ಕಂಥದ್ದು ಕೂಡ ಇವತ್ತು ಕಲಬುರಗಿ ಜಿಲ್ಲೆಯಿಂದ ಎಲ್ಲ ಅಧ್ಯಕ್ಷರು, ಮಾಜಿ ಶಾಸಕರು, ಶಾಸಕರು ಮತ್ತೆಲ್ಲ ಹಿರಿಯ ನಾಯಕರ ಜೊತೆಯಲ್ಲಿ ಇವತ್ತು ಕಲಬುರಗಿಯಲ್ಲಿ ಇವತ್ತು ಈ ಹೋರಾಟಗಳಲ್ಲಿ ಅನೇಕ ಹಿರಿಯರು ಕೂಡ ಭಾಗವಹಿಸಿದ್ದಾರೆ. ತಮ್ಮೆಲ್ಲರಿಗೂ ಎರಡು ಮಾತು ಮುಗಿಸಿದ್ದಾರೆ.
जिलेबी है जेल में, सिद्धरामैया जेल में, रिक्शा वाला अच्छा है, सिद्धरामैया लुच्चा है, सिद्धरामैया अच्छा है, सिद्धरामैया लुच्चा है, जिलेबी है जेल में, सिद्धरामैया जेल में, जिलेबी है जेल में, सिद्धरामैया जेल में। ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು.
ಫೋಟೋ ಹಿಂಗ್ ಕೆಳಗೆ
ಧಿಕ್ಕಾರ, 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 ಧಿಕ್ಕಾರ.